ನಟ ದರ್ಶನ್ ಹುಟ್ಟುಹಬ್ಬಕ್ಕೆ ಕೆಲವೇ ದಿನಗಳು ಬಾಕಿ ಇವೆ. ಈಗಾಗಲೇ ದರ್ಶನ್ ಬರ್ತ್ಡೇ ಆಚರಣೆಗೆ ಅಭಿಮಾನಿಗಳ ತಯಾರಿಗಳು ಶುರುವಾಗಿವೆ. ಇದೀಗ ದರ್ಶನ್ ಅವರ ಕಾಮನ್ ಡಿಪಿ ಕೂಡ ಸಿದ್ಧವಾಗಿದೆ. ಸ್ಟಾರ್ಗಳ ಹುಟ್ಟುಹಬ್ಬಕ್ಕೆ ಕಾಮನ್ ಡಿಪಿ ಬಳಸುವ ಟ್ರೆಂಡ್ ಈಗ ಜೋರಾಗಿದೆ. ದರ್ಶನ್ ಅಭಿಮಾನಿಗಳು ಸಹ ಇದನ್ನ ಮಾಡ್ತಿದ್ದು ಡಿಪಿ ಈಗ ಹೊರಬಂದಿದೆ. ದರ್ಶನ್ ಫ್ಯಾನ್ಸ್ಗಳ ಫೇಸ್ಬುಕ್, ಟ್ವಿಟರ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಆ ಡಿಪಿ ಕಂಗೊಳಿಸ್ತಾ ಇದೆ. ಯಜಮಾನ ಸಿನಿಮಾದ ಫೋಟೋ ಬಳಸಿ ಈ ಡಿಪಿಯನ್ನ ಮಾಡಲಾಗಿದೆ. ಜೊತೆಗೆ ಕುರುಕ್ಷೇತ್ರ ದುರ್ಯೋಧನ ಕೂಡ ನಿಂತಿದ್ದಾನೆ. ಬಾಸ್ ಪರ್ವ, ಸುಲ್ತಾನ್ ಸಂಭ್ರಮ ಹೆಸರಿನಲ್ಲಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡಲಾಗ್ತಿದೆ. ದರ್ಶನ್ ಈ ವರ್ಷ ತಮ್ಮ ಹುಟ್ಟುಹಬ್ಬವನ್ನ ಸರಳವಾಗಿ ಆಚರಿಸಿಕೊಳ್ಳೋದಾಗಿ ಹೇಳಿದ್ದಾರೆ. ಅಂಬರೀಶ್ ಅವರ ನಿಧನದ ಹಿನ್ನೆಲೆ ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳಲು ದರ್ಶನ್ ಇಷ್ಟಪಟ್ಟಿಲ್ಲ. ಆದ್ರೂ ಅಭಿಮಾನಿಗಳಿಗಾಗಿ ಸಿಂಪಲ್ ಆಗಿ ಅವರು ಬರ್ತ್ಡೇಯನ್ನ ಮಾಡ್ಕೊಳ್ತಿದ್ದಾರೆ. ಅಂದಹಾಗೆ ದರ್ಶನ್ ನಟನೆಯ ಯಜಮಾನ ಸಿನಿಮಾದ 4ನೇ ಹಾಡು ನಾಳೆ ಬಿಡುಗಡೆಯಾಗ್ತಿದೆ. ಮೈಸೂರಿನ ಸುತ್ತೂರಿನಲ್ಲಿ ನಡೆದ ಜಾತ್ರೆಯಲ್ಲಿ ದರ್ಶನ್ ಭಾಗಿಯಾಗಿ ಕಾರ್ಯಕ್ರಮಕ್ಕೆ ತಾರಾ ಮೆರುಗು ನೀಡಿದ್ದಾರೆ. ಅಭಿಮಾನಿಗಳ ಸಮ್ಮುಖದಲ್ಲಿ ಅನೇಕ ವಿಚಾರಗಳನ್ನ ದಾಸ ಹಂಚಿಕೊಂಡಿದ್ದಾರೆ. ಸುತ್ತೂರು ಸಂಸ್ಥೆ ಬಗ್ಗೆ ಬಹಳ ಅಭಿಮಾನ ಹೊಂದಿರುವ ದರ್ಶನ್ ಆ ಸಂಸ್ಥೆ ಹಿಂದೆ ಮಾಡಿದ ಸಹಾಯವನ್ನ ನೆನೆದಿದ್ದಾರೆ. ನಾನೊಬ್ಬ ಜೆಎಸ್ಎಸ್ ವಿದ್ಯಾರ್ಥಿ. ಇಲ್ಲಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಡಿಪ್ಲೊಮಾ ಮಾಡಿದ್ದೆ. ಆದರೆ 6 ತಿಂಗಳಿಗೆ ವಾಪಸ್ಸಾದೆ. ನನ್ನ ಯೋಗ್ಯತೆ ಅಷ್ಟೇ ಇತ್ತು. ಅದಕ್ಕಿಂತ ಹೆಚ್ಚಾಗಿ ನನ್ನ ತಂದೆಗೆ ಕಿಡ್ನಿ ಸಮಸ್ಯೆ ಆದಾಗ ಆರ್ಥಿಕವಾಗಿ ಜೆಎಸ್ಎಸ್ ಆಸ್ಪತ್ರೆ ಬಹಳ ಸಹಾಯ ಮಾಡಿದೆ. ಎಂದಿಗೂ ಅವರಿಗೆ ಚಿರಋಣಿ ಆಗಿರುತ್ತೇನೆ ಅಂತ ದರ್ಶನ್ ಹೇಳಿದ್ದಾರೆ.